Hi hello guys, hi hello guys. ನೋಡಿದನ ತುಂಬ ಬಿಡಿ ಚಿಕ್ಕ. ಹಾಯ್. ಏನಂದೆ ಮಾರ್ನಿಂಗ್ ಏನು ತಪ್ಪು ಮಾತಾಡಿದೆ ಹೇಳಿ?
ಏನು ಮಾತಾಡ್ತೀರಿ ಬಿಡ್ರಪ್ಪ.
ಮನುಷ್ಯ ಅದೇನು
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಹ್ಞೂ ಹ್ಞೂ Good night, good night, all of you, good night, very very good night. ಸ್ವಲ್ಪ ಕಾಲುತ್ತೆ.
ಅವಶ್ಯಕತೆ ಇಲ್ಲ, ಕಾಲ್ ತೆಗಿ ತೆಗಿ.
ಕಾಲು ನುಸ್ತತ.
ನಮ್ಮ ಸುಮ್ಮನೆ ತಲೆ ಬಿಪಿ.
ನಿನ್ನೆ ಎಲ್ಲ ಲೈಟ್ ಫಿಟ್ಟಿಂಗ್ ಮಾಡಿ ಬಂದು ಫುಲ್ ಸುಸ್ತಿಂಗ. ನಿನ್ನೆ ಕೂತ್ರೆ ಏಳಕ್ಕೆ ಬರುತ್ತೆ, ಎದ್ರೆ ಕುಂದ್ರಕ್ಕೆ ಬರುತ್ತೆ, ಅಷ್ಟು ಕಾಲು ಬೇನೆ ಇರ್ತಾವ. ಫುಲ್ ಲೈಟ್ ಫಿಟ್ಟಿಂಗ್ ಮಾಡಿ. ಇದೇನಿದು, ಹೆಂಗೆ ಹಾಕೋದಿದೆ? ಇದೇನು ಹಾಕಿದೆ? ಹಾಂ
ಗಂಡ ಎತ್ತಿದ
ಹಾಂ
ತತ ಮುರಿದು ತತ ಕೂತ
ಹಾಂ ಹಾಂ
ಯಾ ಮಾಡು, ಆ ಮಾಡು. ಜೋರು ನನ್ಕಿಂತ ನಿನ್ಕಿಂತ ದೊಡ್ಡದೈತಿ ನನ್ನ ಬಾಯಿ. ಇಲ್ಲ ಎರಡು ದೊಡ್ಡದೈತಿ.
ಅದೇ ನೋಡ್ತೀನಿ ತಮ್ಮಲ್ಲಿ. ಕೊಡಿಲ್ಲ, ಕೊಡಿಲ್ಲೇ.
ಹೊಸಾದ ನಂದು. ನೀವು ತಗೋರಪ್ಪ, ತಗೊಂಡು ತಗೊಂಡು ಹೋಗ್ರಿ.
ನೋಡ್ತೀನಿ ಕೊಡೋದು ಹೆಂಗೈತೆ, ಹೆಂಗೈತೆ ನೋಡ್ತೀನಿ ಅದು.
ಜಾಸ್ತಿ ಮಾತಾಡೋದೇನು ಅವಶ್ಯಕತೆ ಇಲ್ಲ ನೀನು ನನ್ನ ಕೂಡ ಹೋಗು.
ಆ ಆ ಆ ಆ ಆ ಹಿಂಗ ಅಂತೈತ್ಲ ಅದು. ಆ Monique Vibhuti, hi Monique, Monique hi hi. ಊಟ ಆಯ್ತಾ? ವಿಭೂತಿ, ವಿಭೂತಿ ಹಾಯ್ ವಿಭೂತಿ, ಊಟ ಆಯ್ತು ರೀ? Okay okay okay.
Zandu balm, Zandu balm, Zandu balm. ಹತ್ತು ತರಹದ ತಲೆನೋವಿಗೆ ಒಂದೇ ಪರಿಹಾರ ಜಂಡು ಬಾಮ್. ಯಾರು ಬರತ್ತಿಲ್ಲ, ಬಾರಪ್ಪ ಜಲ್ದಿ ಜಲ್ದಿ, ಹಿಂಗ್ಯಾಕೆ ಮಾಡ್ತೀರಿ? ಹಾಯ್ ಅಂದು ಓಡಿ ಹೋದರು ಎಲ್ಲರೂ, ಯಾರು ಬರುತ್ತಿಲ್ಲವೇ? ಏನು ಮಾಡುವುದು? ಏನಾಗಿದೆ ನಮ್ಮ ಚಾನಲ್ಗೆ? ಒಬ್ಬರು ಬರುತ್ತಿಲ್ಲ, ಒಬ್ಬರು ವಿಡಿಯೋ ನೋಡುತ್ತಿಲ್ಲ, ಏನಾಗಿದೆ? ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲೆ. ಓ ಸಿಗ ಐದು ಕೊಡು.
ಹ್ಞೂ
ಬಾಯಲ್ಲಿ.
ಹ್ಞೂ ಹ್ಞೂ ಬೈದಿಲ್ಲ ನಾನು ನಿಮ್ಮ ಲೈವ್ ಬಂದಿದ್ದಕ್ಕೆ ಬೈದಿಲ್ಲ ನನಗೆ ನೀನು.
ಏನು ಏನು ಮಾಡತ್ತಿ ನೋಡ್ತೀನಿ ಬಾಯಲ್ಲಿ.
ಹ್ಞೂ ಮೆಸೇಜ್ ಮಾಡತ್ತೀನಿ.
ಬಾಯಲ್ಲಿ ಇಬ್ಬರು ಲೈವ್ ಮಾಡೋಣ
ಅವ ಮಮ್ಮಿ ನಾ ಬರಲ್ಲ.
ಬರ್ತಿಲ್ಲ. ಯಾರಿಗೆ ಯಾರೂ ಇಲ್ಲ. ಸೂರ್ಯವಂಶಿದ ಇದಾತ್ ನಮ್ಮ ಮೊನೋಟೈಸ್ ಆತ್ ನಮ್ಮ ತಿರುಗಿ ನಾನು ಇಲ್ಲೇ ಕುಂತೀವಿ.
ಚಂದಕ್ಕೆ ಮಾಲೆ ಬಿಲ್ಪತ್ರೆ ತುಳಸಿದಳ ಮಾದಪ್ಪನ ಪೂಜೆಗೆ ಬಂದು ಮಹಾದೇವ ನಿನ್ನ ಸೋಜುಗದ ಸೂಜಿ ಮಲ್ಲಿಗೆ. ಮಹಾದೇವ ನಿನ್ನ Anyone subscribe those who's followed you channel for a set amount of time can parti participate and send message. Live commentary, live commentary. Hi, okay, ಅಷ್ಟೇ. ಗುಡ್ ನೈಟ್ ಅಷ್ಟೇ, ಬಾಯ್. ಲೈವ್ ಚಾಟ್ ಅಂತ, ಲೈವ್ ಚಾಟ್ ಸಮ್ಮರಿ ಅಂತ. ಇದ್ರಾಗ ಯಾವುದು ಏನು ಆನ್ ಇರಬೇಕು, ಏನು ಆಫ್ ಇರಬೇಕು. Message delay, slow mode, set a time limit between message. ಬರತ್ತಿಲ್ಲ, ಏನು ಮಾಡೋದು? ಹಣೆ ಬರಹಕ್ಕೆ ಹೊಣೆ ಯಾರು, ಯಾರು ಇಲ್ಲಿ ಬಲ್ಲವರು. ಸರಿ, ಐದು ಕೊಡು.
ಹ್ಞೂ
ಏರ್ ಇದು ರೂಮ್ ಫ್ರೆಶ್ನರ್ ಕೊಡಲ್ಲ. ಸೋಜುಗಾದ ಸೂಜಿ ಮಲ್ಲಿಗೆ. ನಾಳೆಗೊಂದು ವ್ಲಾಗ್ ಮಾಡೋನು.
ಹ್ಞೂ
ಹಾಯ್ ಹಲೋ ಅಂತ ಉತ್ತರ ಕರ್ನಾಟಕ ಮಂದಿ ಬಂದರು ಏನ್ರಿ ಶೆಟ್ರ ಬರುವ ನಕ್ಕೊಂತನ ಬರತ್ತಿರ್ಲ, ಏನಾತ್ರಿ? ಉತ್ತರ ಕರ್ನಾಟಕ ಮಂದಿ ಯಾಕೋ ನಗಾಕತ್ತಿರ್ಲ. ಲೈವ್ ಇವಾಗ ಹಾಂ ಹಂಗೆ ಸುಮ್ಮನೆ ಬಂದಿನ್ರಿ. ಡಾಟಾ ಭಾಳ ಇತ್ತು ಉಳ್ದಿತ್ತು, ಅದನ್ನು ಹೆಂಗೆ ಖಾಲಿ ಮಾಡಲಿ ಅಂಥೇಳಿ ಅನ್ಕೊಳತ್ತಿದ್ನಿ. ಸುಮ್ಮನೆ ಹಂಗೆ ಒಂದು ಅರ್ಧ ಗಂಟೆ ಬಂದ್ ಮಾಡ್ತೀನಿ. ಮತ್ತು ಊಟ ಆಯ್ತು ರೀ ಹಿಟ್ಲರ್? ಎಲ್ಲ ಲೈವ್ ಹೋಗಿ ನಾ ಪಾಗಲಾಗೀನಿ. ಹೌದು, ಹಂಗಾಗೈತೆ ನೋಡ್ರಿ. ಎಲ್ಲರೂ ಲೈವ್ ಹೋಗಿ ಹೋಗಿ ನಾವೆಲ್ಲರಿಗೂ ಸಪೋರ್ಟ್ ಮಾಡ್ತೀವಿ, ನಮ್ಮ ಲೈವ್ಗೆ ಯಾರೂ ಬರಲ್ಲ, ಯಾರೂ ಸಪೋರ್ಟ್ ಮಾಡಲ್ಲ. ಎಲ್ಲರೂ ಎಲ್ಲೆಲ್ಲೋ ಹೋದರು, ನಾವೇನ ಇಲ್ಲೇ ಕುಂತೀವಿ. ಏನು ಮಾಡೋದ್ರಿ? ನೀವು ಹೇಳಿದ ಮೇಲೆ ಬ್ಯಾಡ್ ಕಮೆಂಟರ್ಗೆ ಬೈಯೋದು ಬಿಟ್ಟಿನಿ ನೋಡ್ರಿ. ಇಲ್ಲ, ನಾ ಏನು ಹೇಳೇನ್ರಿ? ನಾ ಏನು ಹೇಳಿಲ್ಲ ಬೈಬೇಡ ಅಂತ ನಾ ಹೇಳಿಲ್ರಿ. ನಾನು ಅಲ್ಲಿ ಸುಮ್ಮನೆ ಇರ್ರಿ ಅಂತ ಯಾಕಂದೆ ಗೊತ್ತೇನ್ರಿ? ಅವರ ಲಕ್ಷ್ಮಿ ಅಂತೇಳಿ ಅವರು ಆ ದೀಪಾ ಅವರ ತಂಗಿಯವರು, ಅವ್ರಿಗೆ ಬೈಯಾಕತ್ತಿದ್ರಿ ನೀವು. ಅವರಿಗೆ ಹೋಗೋಣ ಬಾ, ಅದು ಮಾಡೋಣ ಬಾ, ಇದು ಮಾಡೋಣ ಬಾ ಅಂತೇಳಿ ಅನ್ನತ್ತೀರಿ. ಅದಕ್ಕೆ ಅವ್ರು ಅವ್ರ ತಂಗಿನೇ ಅದಾರ್ರಿ, ಮಜಾಕ್ ಮಾಡತ್ತಾರ, ಅವ್ರಿಗೇನು ಅನ್ಬೇಡ್ರಿ ಅಂತ ಹೇಳಿನ. ಬೇರೆ ಬೇರೆ ಬ್ಯಾಡ್ ಕಮೆಂಟ್ ಮಾಡೋರಿಗೆ ಬೈಬೇಕು ರೀ. ಇಲ್ಲೊಬ್ರು ಯಾರೋ ಬಂದಾರ ನೋಡ್ರಿ, ಅದ್ಭುತ ಕಲಾವಿದರು. ನಮ್ಮ ಚಾನಲ್ದಾಗೂ ಬಿಡೋದಿಲ್ಲ ನೋಡ್ರಿ ಕೆಟ್ಟ ಕಮೆಂಟ್ ಮಾಡಕ್ಕೆ ಮಾಡೋದು. ಸ್ನೇಹ ಜೀವಿ ಲಿಂಗರಾಜ್ ಹಾಯ್ ರೀ. ಹಾಯ್ ಬ್ರದರ್, ಹಾಯ್. ಊಟ ಆಯ್ತಾ ಸ್ನೇಹ ಜೀವಿ ಅವ್ರಿಗೆ? ಊಟ ಆಯ್ತಾ ನಿಮ್ಮದು? ಬಂದವರು ಲೈವ್ ವಿಡಿಯೋಗೆ ಒಂದು ಲೈಕ್ ಕೊಡ್ರಿ. ಊಟ ಆಯ್ತಾ ಎಲ್ರದ್ದು? ಅಷ್ಟೇ, ಮತ್ತೇನಿಲ್ಲ. ಏನು ಬ್ಯಾಡ್ ಕಮೆಂಟ್ ಮಾಡೋರಿಗೆ ನಾನೇನು ಬೈಬೇಡ ಅಂತ ಏನು ಹೇಳಿಲ್ಲ ರೀ. ಬೈಬೇಕು, ಬೈಲಿಲ್ಲ ಅಂದ್ರೆ ಅವ್ರು ಕೇಳೋದೇ ಇಲ್ಲ, ಮತ್ತು ಹಂಗೆ ಮಾಡ್ತಾರೆ ಬಂದವರು. ನಿಮ್ಮ ಲೈವ್ನಲ್ಲಿ ನೀವೇ ಬೈರಿ, ನಾ ಬೇರೆಯವ್ರ ಲೈವ್ನಲ್ಲಿ ಬೈತೀನಿ. ಯಾಕ್ರಿ ನಮ್ಮ ಲೈವ್ ಬ ನಮ್ಮ ಲೈವ್ನ್ಯಾಗ ಬೈಯಂಗಿಲ್ಲ ನೀವು? ನಮ್ದು ಆತ್ರಿ, ನಿಮ್ಮದು? ನಮ್ದು ಆತು ನೋಡ್ರಿ ಊಟ. ಊಟ ಆಗಿ ರೆಸ್ಟಿಂಗ್ ಮೋಡ್ನ್ಯಾಗ ಅದೇವು ನೋಡ್ರಿ ಈಗ.
ನಮಗೂ ಕೆ ಬ್ಯಾಡ್ ಕಮೆಂಟ್ ಮಾಡೋರು ಅದಾರ ಅಂತೇಳಿ ಇವತ್ತ ಗೊತ್ತಾತು ನೋಡ್ರಿ ನಂಗೂ. ಇಲ್ಲಿ ಯಾರೋ ಕುರ್ಸಲೆ ಬ್ಯಾಡ್ ಕಮೆಂಟ್ ಕಾಮನ್ ನೋಡ್ರಿ, ಕಾಮನ್ ರೀ ಅದು. ಏನೋ ಅಂತಾರಲ್ಲ, ಹೆಚ್ಚಿಗೆ ಬೆಳೆದಷ್ಟು ಹೆಚ್ಚಿಗೆ ಬ್ಯಾಡ್ ಕಮೆಂಟ್ ಬರ್ತಾವ ಅಂತಾರಲ್ಲ, ಹಂಗದ. ಅದೇನು ನೋಡಿದ್ರಿಲ್ಲ, ನನಗೆ ಬೇಸರ ಆತಪ್ಪ. ಗೀತಾ ಅವರು ಲೈವ್ ಒಳಗೆ ನೋಡಿ ನೋಡಿ ತಲೆ ಕೆಟ್ಟ ಗಿರ್ರ ಅಂದ ಹೋತ. ನಮ್ದು ಹಾವೇರಿ, ನಿಮ್ಮದು? ನಮ್ಮದು ಬೆಳಗಾವಿ ನೋಡ್ರಿ ಸಾಹೇಬ್ರ. ಅದೇನು ಒಂದೋ ಎರಡೋ ಸಿಕ್ಕಾಪಟ್ಟೆ ಬ್ಯಾಡ್ ಕಮೆಂಟ್ಸ್ಗಳು. ಅವು ನೋಡಿ ನೋಡಿ ನನಗೆ ತಲೆ ಗಿರ್ರ ಅಂದು ಬಂದ್ಬಿಟ್ಟು ನಾನು ಅಲ್ಲಿ ನಿಲ್ಲಕ್ಕೆ ಹೋಗಲಿಲ್ಲ. ಅದ್ರಾಗ ಈಗೀಗಂತೂ ಇತ್ತೀಚೆಗೆ ಗೀತಾ ಅವ್ರು ಫುಲ್ ರಾಂಗ್ ಅಲತ್ತಾರ. ಅಲ್ಲ, ಯಾರೋ ಒಬ್ಬರು ಅವರಿಗೆ ಏನಾಗ್ಯದ ಏನಾಗ್ಯದ ನಿನಗಂತ ಕೇಳತ್ತಾರ. ಅವ್ರೇನು ಅನ್ಬೇಕು, ಬ್ಯಾನ್ ಆಗ್ಯದ ನನಗೆ. ಯಪ್ಪಾ, ಎಂತೆಂಥ ಮಾತುಗಳು ಅವು. ಫುಲ್ ಇದು ಏನದು, ಅಕ್ಕೋರು ಮಲ್ಕೊಂಡಾರ್ರಿ, ಕುಂತಾರ್ರಿ ಅಲ್ಲಿ ಮೊಬೈಲ್ ನೋಡ್ಕೊಂತವ್ರು. ನಮ್ಮದು ಹಾವೇರಿ, ನಿಮ್ಮ ನಮ್ಮದು ಬೆಳಗಾವಿ. ಅದಕ್ಕೆ ಹೆಚ್ಚಿಗೆ ಹೆಚ್ಚಿಗೆ ಬೆಳೆದಷ್ಟು ಬ್ಯಾಡ್ ಕಮೆಂಟ್ಗಳು ಹೆಚ್ಚಾಗ್ತಾವೆ ನೋಡ್ರಿ. ನಿಮ್ದೇನು ರೀ ಸಾವಿರ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗೈತಿ? ಮತ್ತು ಪಾರ್ಟಿ ಯಾವಾಗ ಕೊಡೋರು? ಅಕ್ಕೋರು ಲೈವ್ನಲ್ಲಿ ಮಾತಾಡಲ್ಲ ಏನ್ರಿ ಅವ್ರು? ಎಲ್ಲಿ ವಿಡಿಯೋದಾಗೂ ಬರೋದಿಲ್ಲ, ಲೈವ್ದಾಗೂ ಬರೋದಿಲ್ಲ ರೀ ಅವ್ರು. ಅವರು ಪ್ರಪಂಚದಾಗೆ ಹೋಗಿಬಿಟ್ಟಿದ್ದಾರೆ ಈಗ. ಅವ್ರ ಪ್ರಪಂಚದಾಗೆ ಅವ್ರು ಕುಂತ್ಬಿಟ್ರೆ ಈಗ ನಮ್ಮ ಪ್ರಪಂಚಕ್ಕೆ ಬರೋದಿಲ್ಲ ಅವರು.
ಕೊಡು ಮಾತಾಡ್ತೀನಿ ಯಾರು. ಹ್ಞೂ
ನಮ್ಮ ಪ್ರಪಂಚಕ್ಕೆ ಬರೋದಿಲ್ಲ ಅವರು.
ಈಗ ಬಂದೀನಿ ನೋಡ್ರಿ, ಹೇಳ್ರಿ. ಅಕ್ಕ ಕೊಡು ರೊಕ್ಕ. ಯಾವ ರೊಕ್ಕ ಕೊಡ್ಲಪ್ಪ? ನಂಗೆ ರೊಕ್ಕ ಬೇ ಅಕ್ಕ, ಕೊಡ್ತೀನಿ. ಎಷ್ಟು ಬೇಕು ಹೇಳ್ತಮ್ಮ, ನಿನ್ಕಿಂತ ಏನಿಂದಲ್ಲ ಕೊಡ್ತೀನಿ. ಬೆಳಿಗ್ಗೆ ನಾಷ್ಟ ಮಾಡೋಕೆ ಐವತ್ತು ರೂಪಾಯಿ ಕೊಡ್ತೀನಿ ಕೊಡ್ತೀನಿ.
ಏನಾಯ್ತು?
ಟಿಫಿನ್ ಮಾಡಕ್ಕೆ ಐದು ರೂಪಾಯಿ ಕೊಡ್ಬೇಕಂತ.
ಟಿಫನ್ ಮಾಡಕ್ಕೆ ಕೊಡ್ಬಿ ಇವತ್ತು. ಇಟ್ಟೊತ್ನಾಗ ಟಿಫಿನ್ ಯಾರು ಮಾಡ್ತಾರ್ರೀ? ಊಟ ಆತ್ರಿ ಅಕ್ಕ, ಊಟ ಆಗೈತ್ರಿ ಅವ್ರದ್ದು. ಅವ್ರು ಜಾಸ್ತಿ ಮಾತಾಡೋದಿಲ್ಲ ರೀ ವಿಡಿಯೋದಾಗ. ಬೆಳಿಗ್ಗೆ ನಾಷ್ಟ ಮಾಡಕ್ಕೆ ಬೆಳಿಗ್ಗೆ ರೀ. ನೆಗಡಿ ಬಂದ್ಬಿಟ್ಟತ್ತ, ನಾವು ಮೂಗೆಲ್ಲ ಬಂದಾಗೈತೆ. ನಾಳೆಗೆ ಬೇಕು ರೊಕ್ಕ, ನಾಳೆಗೆ ಬೇಕ್ರಿ. ಹಾಕಿ ನೋಡ್ರಿ, ಬಂದಾವೆಲ್ಲ ಚೆಕ್ ಮಾಡ್ಕೋರಿ. ಮುಂಜಾನೆ ಮುಂಜಾನೆ ಹಾಕಿ ನೋಡ್ರಿ, ಬಂದಾವ ಚೆಕ್ ಮಾಡ್ಕೋರಿ. ಇಬ್ಬರು ಲೈಕ್ ಮಾಡಿದಿರಿ, thank you. ಮತ್ತೆ ಯಾರ್ಯಾರದಿರಿ ಲೈಕ್ ಮಾಡಿರಿ. ಲೋಕೇಶ್ ಕಂಜರ್ ಹಾಯ್ ಹಾಯ್, ನಮಸ್ಕಾರ ರೀ ಪಾ, ಗುಡ್ ನೈಟ್ ರೀ. ಸ್ನೇಹ ಜೀವಿ ಧನ್ಯವಾದಗಳು ಬಂದಿದ್ದಕ್ಕೆ, ಹಾಗೆ ಗುಡ್ ನೈಟ್. ಯಾರು ಲೈಕ್ ಮಾಡತ್ರಿ? ಲೈಕ್ ಅಲ್ಲಿ ಮಾಡಬೇಡ್ರಿ, ಇಲ್ಲಿ ಮಾಡಿರಿ. ಡಿಸ್ಪ್ಲೇ ಮೇಲೆ ಎರಡು ಸರಿ ಟಚ್ ಮಾಡಿರಿ, ಲೈಕ್ ಆಗತ್ತೆ. ನಿಮ್ಮ ಇವ್ರು ಬೀಗರು ಬಂದ್ರು ನೋಡ್ರಿ, ಎಲ್ಲಾರು. ಎಲ್ಲರೂ ಹೋದ್ರು. ಯಾರ್ಯಾರು ಬಂದಿರಿ ಲೈಕ್ ಮಾಡಿರಿ, ಹಂಗೆ ಮಾತಾಡ್ರಿ, ಕಮೆಂಟ್ ಮಾಡಿರಿ. ಇನ್ನು ಭಾಳ ಅಂದ್ರೆ ಒಂದು ಹತ್ತು ನಿಮಿಷ ಇರ್ತೈತೆ ನೋಡ್ರಿ ಲೈವ್. ಪಟ್ ಅಂತ ತಿಳ್ಕೊ ಲೈಕ್ ಮಾಡಿರಿ, ಪಟ್ ಅಂತ ಕಮೆಂಟ್ ಹಾಕ್ರಿ, ಇಲ್ಲಾಂದ್ರೆ ಲೈವ್ ಎಂಡ್ ಆಗುತ್ತೆ. ನಮಸ್ಕಾರ ರೀಪ, ಗುಡ್ ನೈಟ್ ರೀಪ, ವೆರಿ ವೆರಿ ಗುಡ್ ನೈಟ್ ರೀಪ.
ಸೋಲೆ ಇಲ್ಲ ನಿನ್ನ ಹಾಡುವ ಗೆಲುವೇ ಇಲ್ಲ ನನ್ನ ಪ್ರೀತಿ ಕಾಯುವಾಗ, ಹಾಡುವ ಈಗ ಜೀವನ ರಾಗ ಲಲಲಲಲಲಲಲ. ಹೂ ಮುಳ್ಳು ಜೋಡಿಯಾಗಿ ಬಾಳೋದೇ ಕೇಳು, ಬೇರೆ ಮಾಡು ಕೈಗಳ ಮೇಲೆ ಹೋರಾಡು ಕೇಳು, ಜೀವನ ಒಂದು. ಎಲ್ಲಿ ಹೋದ್ರಿ ಹಿಟ್ಲರ್ಸ್? ಎಲ್ಲರೂ ಹೋದ್ರ ಅನ್ಸುತ್ತೆ, ಯಾರೂ ಬರಲ್ಲ ಯಾರು ಮಾತಾಡೋಕೆ. ಹಂಗಾದ್ರೆ ಲೈ ಲೈವ್ ಕಟ್ ಮಾಡಿಬಿಡ್ತೇನೆ. ಯಾರೂ ಬರಲಿಲ್ಲ ಅಂದ್ರೆ, ಮಾತಾಡಲಿಲ್ಲ ಅಂದ್ರೆ ಲೈವ್ ಕಟ್ ಮಾಡಿಬಿಡ್ತೇನೆ. ಕಟ್ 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 ಅಂತೇಳಿ ಮೊಬೈಲ್ ಕಟ್ ಮಾಡಿಬಿಡ್ತೇನೆ. ಹಾಕಿದೆ, ಚೆಕ್ ಮಾಡು, ಫಾಲೋ ಮಾಡಿ, ಖುಷಿಯಾಗಿರಿ. ಓಕೆ, ಎಲ್ಲರೂ ಬಂದಿದ್ದಕ್ಕೆ ಧನ್ಯವಾದಗಳು. Good night. Cut ಮಾಡುತ್ತೇನೆ ಲೈವ್. ಯಾರದೇರಿ ಪಟ ಪಟ ಕಮೆಂಟ್ ಮಾಡಿರಿ, ಮಾಡ್ತೇನೆ ನೋಡ್ರಿ. ಒಂದು okay, bye bye, good night, see you. ಎಲ್ಲರೂ ಹೋದ್ರೆ ನೋಡಿ. Good night, bye.